ಸಂತೆಬೆನ್ನೂರು ಪದವಿ ಕಾಲೇಜಿನ ಜಾನಪದ ಉತ್ಸವದಲ್ಲಿ ಸಂಭ್ರಮದಿಂದ ಕುಣಿದು ಕುಪ್ಪಳಿಸಿದ ವಿದ್ಯಾರ್ಥಿಗಳು. ಹನುಮಂತನ ರಥೋತ್ಸವ, ಸಂಕ್ರಾಂತಿ ಹಬ್ಬ, ರಾಶಿ ಪೂಜೆ, ನಾಗರ ಪೂಜೆ, ಉಮಾಮಹೇಶ್ವರ ಅಷ್ಟಲಕ್ಷ್ಮಿ ಪೂಜೆ, ದೀಪಾವಳಿ ಹಿರಿಯರ ಪೂಜೆ, ಭಜನೆ, ಆಯುರ್ವೇದ ಸಸಿಗಳು, ಜ್ಯೋತಿಷ್ಯಾಲಯ, ಧಾನ್ಯಗಳು, ಕುಂಭಮೇಳ, ಜೋಡೆತ್ತುಗಳ ಮೆರವಣಿಗೆ, ವೀರಗಾಸೆ, ನಂದಿ ಕುಣಿತ, ಪಟಾಕಿ ಸಿಡಿತ, ರಂಗೋಲಿ ಚಿತ್ತಾರಗಳು, ಹಬ್ಬದ ಹೋಳಿಗೆ ಊಟ ಹಾಗೂ ಮಾಟಮಂತ್ರಗಳ ಬಯಲು ಪ್ರಾತ್ಯಕ್ಷಿಕೆಗಳು ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಸಂತೆಬೆನ್ನೂರು ಪದವಿ ಕಾಲೇಜಿನ ಜಾನಪದ ಉತ್ಸವ 2025 ವೈಭವದಿಂದ ಜರುಗಿದವು. ಸಂತೆಬೆನ್ನೂರು ಪದವಿ ಕಾಲೇಜಿನಲ್ಲಿ ಜಾನಪದ ಉತ್ಸವವನ್ನು ಗುರುವಾರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರೇಣುಕಾ ಮುತ್ತಪ್ಪ ಉದ್ಘಾಟಿಸಿ ಮಾತನಾಡಿ, ಜಾನಪದ ನಮ್ಮ ಬದುಕಿನ ನೈಜ ಪರಂಪರೆಯಾಗಿದೆ. ಇದನ್ನು ಮುಂದಿನ ಪೀಳಿಗೆಗೆ ಉಳಿಸಿ ಪರಿಚಯಿಸುವುದು ನಮ್ಮೆಲ್ಲರ ಹೊಣೆಯಾಗಿದೆ ಎಂದು ಹೇಳಿದರು. ಜಾನಪದ ಹವ್ಯಾಸಿ ಕಲಾವಿದ ಜಯಣ್ಣ ಮೂಲಿಮನಿ ಮಾತನಾಡಿ, ಕನ್ನಡ ಸಾಹಿತ್ಯದಲ್ಲಿ ಶರಣ ಸಾಹಿತ್ಯ ಮತ್ತು ಜಾನಪದ ಸಾಹಿತ್ಯ ಪ್ರಕಾರಗಳನ್ನು ಕಾಣಬಹುದು. ಆಧುನಿಕ ಭರಾಟೆಯಲ್ಲಿ ಜಾನಪದ ಸಂಸ್ಕೃತಿಯನ್ನು ಮರೆಯುತ್ತಿದ್ದೇವೆ. ಜಾನಪದ ನೀಡಿದ ಗಿಡಮೂಲಿಕೆ ಔಷಧಿ ಇಂದಿಗೂ ನಮಗೆ ಅವಶ್ಯಕವಾಗಿದೆ. ಜಾನಪದ ಸೊಗಡಿನ ಭಾಷೆಗಳು, ಆಟಗಳು, ಪರಿಹಾರಗಳು, ಹಬ್ಬದ ಜಾತ್ರೆ ಆಚರಣೆಗಳು, ಉಡುಗೆ ತೊಡುಗೆಗಳು, ಒಡಕುಗಳು, ಸಾಹಿತ್ಯ, ರಂಗಭೂಮಿ ಬಯಲಾಟಗಳು ನಮ್ಮ ಜಾನಪದ ಸಂಸ್ಕೃತಿಯನ್ನು ತೋರಿಸುತ್ತದೆ. ಅಲ್ಲದೆ ನಮ್ಮ ಜಾನಪದ ಓದು ಬರಹ ಕಲಿಯದೆ ವಿಶ್ವದ ಯಾವುದೇ ಕವಿಗಳಿಗೆ ಕಡಿಮೆ ಇಲ್ಲ. ಅಂತಹ ಸಾಹಿತ್ಯ ರಚನೆ ಮಾಡುವ ಶಕ್ತಿ ಜಾನಪದರಿಗೆ ಇದೆ ಎಂದು ತೋರಿಸಿಕೊಟ್ಟಿದ್ದಾರೆ ಎಂದು ಹೇಳಿದರು. ಜಾನಪದ ಉತ್ಸವದಲ್ಲಿ ವಿದ್ಯಾರ್ಥಿಗಳು ಸಂಭ್ರಮದಿಂದ ಜಾನಪದ ಶೈಲಿಯ ಉಡುಗೆ ತೊಟ್ಟು ಜಾನಪದ ನೃತ್ಯ ಮಾಡಿ ಗಮನ ಸೆಳೆದರು. ಪ್ರಾಂಶುಪಾಲ ಎಚ್ ಗಿರಿಸ್ವಾಮಿ, ಜಾನಪದ ವಾಗ್ಮಿ ಶರಣಪ್ಪ, ಸಿಡಿಸಿ ಸದಸ್ಯ ಡಿಬಿ ಬಸವರಾಜಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯ ರಾಮವುಲ್ಲಾ, ಶಿಕ್ಷಕ ಮಾರುತಿ, ಡಾಕ್ಟರ್ ರಾಜಶೇಖರ್, ಮಲ್ಲಯ್ಯ, ವಿಜಯ್ ಕುಮಾರ್, ಮೃತ್ಯುಂಜಯ, ನವೀನ್, ವೀರೇಂದ್ರ ಇದ್ದರು.
ಓಕೆ.
ಎಲ್ರಿಗೂ ನಮಸ್ಕಾರ. ದಿನಾಂಕ 24-1-2025ರಂದು, ಅಂದರೆ ಈ ದಿನ ನಾವು ನಮ್ಮ ಕಾಲೇಜಲ್ಲಿ ಜನಪದ ಉತ್ಸವ ಮಾಡ್ತಾ ಇದ್ವಿ. ತುಂಬ ಚೆನ್ನಾಗೆಲ್ಲ ಆಚರಿಸಿದ್ವಿ. ಸ್ಟಾರ್ಟಿಂಗು ಬಂದ ತಕ್ಷಣ ವೆಲ್ಕಮಿಗೋಸ್ಕರ ಮದುವೆ ಮನೇಲಿ ಯಾವ ಥರ ಚಪ್ರ ಹಾಕ್ತಾರೆ ಆ ಥರ ಚಪ್ರ ಹಾಕಿ, ಅಂದ್ರಗುಟ್ಟ ಎಲ್ಲ ಹಾಕಿ welcome ಮಾಡ್ಕೊಂಡ್ವಿ ಬಂದಿರೋ ಗೆಸ್ಟ್ನ. ಬಂದ ತಕ್ಷಣ ನಮ್ಮದು ಏನು ಸಂಸ್ಕೃತಿ, ನಮ್ಮ ಹೆಮ್ಮೆ ಏನಿದೆ ಅದೇ ರೀತಿಲಿ ಎಲ್ಲ ತರಗತಿಯಲ್ಲಿ ಕೂಡ ನಾವು ಡೆಕೋರೇಟ್ ಮಾಡ್ತಾ ಇದ್ವಿ. ಅದರಲ್ಲಿ ಸ್ಪೆಷಲಾಗಿ ಭಾಳ ಥರದ ಡೆಕೋರೇಷನ್ ಮಾಡಿದ್ವಿ. ಅದರಲ್ಲಿ ಯುಗಾದಿ ಹಬ್ಬ ಮಾಡಿದ್ರು ಎಷ್ಟೋ ಜನ, ದೀಪಾವಳಿ, ಲಕ್ಷ್ಮೀ ಪೂಜೆ, ಆಮೇಲೆ ಇದು ನಮ್ಮ ನಮ್ಮ ದೇಶದಲ್ಲಿ ಯಾವ್ಯಾವ ಥರ ಧಾನ್ಯಗಳು ಬೆಳೀತಾರೆ ಅದೆಲ್ಲದನ್ನು ಸಂಸ್ಕೃತಿನ ತೋರಿಸ್ಕೊಟ್ರು ಎಲ್ಲ ಪ್ರತಿಯೊಂದು ಕ್ಲಾಸಲ್ಲಿ ಕೂಡ. ಅದಾದಮೇಲೆ ಅಕ್ಕಿ ರಾಶಿ ಪೂಜೆ, ತೆನೆ ಪೂಜೆ, ನೇಗಿಲು ಎಲ್ಲ ಥರದ್ದು ಮಾಡಿದರು. ಆಮೇಲೆ ವಿಭಿನ್ನ ಬಗೆಯ ಅಡುಗೆಗಳನ್ನು ಕೂಡ ತಯಾರಿಸಿದ್ರು ಎಲ್ಲರೂ. ಎಲ್ಲ ಭೋಜನೋತ್ಸವ ಇದು ತುಂಬ ಚೆನ್ನಾಗಿ ಆಚರಣೆ ಮಾಡಿದ್ವಿ. ಈ ಥರ ಉತ್ಸವ ಇನ್ನೂ ನಡೀತಾ ಇರಲಿ ಅಂತೇಳಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಆಮೇಲೆ ನಮ್ಗೆ ಬಂದಾಗಿಂದ ಜಾಸ್ತಿ ಯಾವ ಫಂಕ್ಷನ್, ಈ ಥರ ಫಂಕ್ಷನ್ ಆಗ್ತಾ ಇದ್ದರೆ ನಮಗೂ ಅನಿಸುತ್ತೆ, ಹೊಸ ಹೊಸದಾಗಿ ಏನಾರು ಕ್ರಿಯೇಟ್ ಮಾಡೋ ಐಡಿಯಾಸ್ ಕೂಡ ಬರ್ತಾ ಇರ್ತವೆ. ನಾನು ಫೈನಲ್ ಇಯರ್ BSc ಓದ್ತಾ ಇದ್ದೀನಿ. ಆದರೂ ನಾವು ಸೈನ್ಸ್ ಅವರಾದರೂ ಇಷ್ಟೊಂದು ಇಂಟ್ರೆಸ್ಟ್ ಕೊಟ್ಟು ಮಾಡ್ತಾ ಇದ್ದೀವಿ. ನಮ್ಮ ಹೆಮ್ಮೆ, ನಮ್ಮ ದೇಶದ ನೆಲ, ಇದ್ರ ಬಗ್ಗೆ ಎಲ್ಲ ನಮಗೆ ಇದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇರುತ್ತೆ. ಸೊ ನಾವು ದೀಪಾವಳಿ ಹಬ್ಬ ಆಚರಿಸಿದ್ವಿ. ದೀಪಾವಳಿ ಹಬ್ಬ.
ನನ್ನ ಹೆಸರು ಆಕಾಶ್ ಜೆ. ನಾನು ದ್ವಿತೀಯ BCommನ್ನು ಓದುತ್ತಿದ್ದೇನೆ. ಈ ದಿನದಂದು ನಮ್ಮ ಕಾಲೇಜಿನಲ್ಲಿ ಜಾನಪದ ಉತ್ಸವವನ್ನು ಹಮ್ಮಿಕೊಂಡಿದ್ದೆವು. ಭಾಳ ವಿಜೃಂಭಣೆಯಿಂದ ಆಯಿತು. ನಮ್ಮ ರೂಮ್ ನಂಬರ್ 5ಅಲ್ಲಿ ಭಾಳ ಒಂದು ಗಣಪತಿ ಉತ್ಸವ ಮತ್ತು ಗೌರಿ ಗಣೇಶ ಉತ್ಸವವನ್ನು ಮಾಡಿದ್ವಿ. ಮತ್ತು ಫೈನಲ್ ಇಯರು BAದವರು ಭಾಳ ಸೂಪರಾಗಿ ಮಸ್ತಾಗಿ ಮಾಡಿದರು. ಭಾಳ ಒಂದು ವಿಜೃಂಭಣೆಯಿಂದ ಇವತ್ತು ಜಾನಪದ ಉತ್ಸವ ನಮ್ಮ ಕಾಲೇಜಿನಲ್ಲಿ ಭಾಳ ಸುದೀರ್ಘವಾಗಿ ಹಮ್ಮಿಕೊಂಡಿದ್ವಿ. ಇದೇ ರೀತಿ ಪ್ರತಿ ವರ್ಷವೂ ಆಗಲಿ ಅಂತ ಹೇಳಿ ನಾನು ಹಾರೈಸ್ತೇನೆ. ಮತ್ತು ನಮ್ಮ ಕಾಲೇಜಿನ ಪ್ರತಿಯೊಂದು ಕೆಲಸಗಳನ್ನು ಮಾಡಿದ ಎಲ್ಲ ನಮ್ಮ ಸ್ನೇಹಿತರಿಗೂ ಮತ್ತು ನನ್ನ ಮಿತ್ರರಿಗೂ ಒಳ್ಳೆಯ ಧನ್ಯವಾದಗಳು. ಇಷ್ಟು ಮಾತನಾಡಲು ಅವಕಾಶ ಮಾಡಿಕೊಟ್ಟ ನಮ್ಮೆಲ್ಲರಿಗೂ ತುಂಬ ಧನ್ಯವಾದಗಳು ಅಂತ ನನ್ನ ಮಾತುಗಳನ್ನು ಮುಗಿಸುತ್ತೇನೆ.
ನನ್ನ ಹೆಸರು ಚಂದ್ರಶೇಖರ್ ಎಸ್, ಥರ್ಡ್ ಇಯರ್ BA, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಸಂತೆಬೆನ್ನೂರು. ನಮ್ಮ ಕಾಲೇಜಿನಲ್ಲಿ ಜನಪದ ಉತ್ಸವವನ್ನು ಆಯೋಜನೆ ಮಾಡಿದರು. ಈ ಜನಪದ ಉತ್ಸವದಲ್ಲಿ ಪ್ರಮುಖ ಹಳ್ಳಿ ಗ್ರಾಮೀಣ ಸೊಗಡಿನ ಎಲ್ಲ ರೀತಿಯ ಅಡುಗೆಗಳಾಗಿರ್ಬೋದು, ಉಡುಗೆಗಳಾಗಿರ್ಬೋದು, ತೊಡುಗೆಗಳಾಗಿರ್ಬೋದು, ಆಮೇಲೆ ಭತ್ತ ರಾಶಿ ಪೂಜೆ ಆಗಿರ್ಬೋದು, ತುಂಬ ವಿಶೇಷವಾಗಿ ರಥೋತ್ಸವವನ್ನು ಆಚರಿಸಿದ್ರು. ಯಾಕೆಂದರೆ ಥರ್ಡ್ ಇಯರ್ BA ವಿದ್ಯಾರ್ಥಿಗಳು ತುಂಬ ನಾಜೂಕಾಗಿ ರಥೋತ್ಸವನ ಇದು ಮಾಡಿ ಅದನ್ನು ವಿಜೃಂಭಣೆಯಿಂದ ಆಯೋಜಿಸಿದರು. ಆಮೇಲೆ ಅದರ ಪ್ರಕಾರ ಎಲ್ಲ ವಿದ್ಯಾರ್ಥಿಗಳು ಕೃಷ್ಣ ಜನ್ಮಾಷ್ಟಮಿ ಆಗಿರ್ಬೋದು, ಆಮೇಲೆ ಗುಡ್ಲಾಕಿರೋದಾಗಿರ್ಬೋದು, ಆಮೇಲೆ ವಿವಿಧ ಪೂಜೆಗಳು, ತಿನಿಸುಗಳನ್ನು, ಅಂದರೆ ಹಳ್ಳಿಯಲ್ಲಿ ಮರೆಮಾಚಿದಂಥ ತಿನಿಸುಗಳನ್ನು ಸಹಿತ ಇಲ್ಲಿ ಪರಿಚಯಿಸಿದ್ರಿಂದ ಈ ಜನಪದ ಉತ್ಸವದಲ್ಲಿ ಎಲ್ಲ ರೀತಿಯ ಸೊಬಗು ಮತ್ತು ಸಂಸ್ಕೃತಿಯನ್ನು ನಾವು ಕಾಣ್ಬೋದು. ಈಗ ಇನ್ನೇ ಜನಪದ ಉತ್ಸವನ ಮಾಡೋದ್ರಿಂದ ಹೆಚ್ಚು ಕಾಲೇಜಿನಲ್ಲಿ ಮರೆಮಾಚುವಂಥ ವೃತ್ತಿಗಳಾಗಿರ್ಬೋದು, ಎಂಥ ಅಭಿಪ್ರಾಯಗಳು, ಪದಾರ್ಥಗಳನ್ನು ಹೆಚ್ಚು ಹೆಚ್ಚು ನಾವು ಇಲ್ಲಿ ಕಾಣೋದ್ರಿಂದ ಹಳ್ಳಿಯ ಸೊಗಡನ್ನು ನಾವು ಇಲ್ಲಿ ಮತ್ತೆ ನೆನೆಸ್ಕೊಂಡಂಗಾಗುತ್ತೆ. ಯಾಕೆಂದರೆ ಇಂಥ ಸಂಸ್ಕೃತಿ ಆಚಾರ ವಿಚಾರಗಳು ಉಳಿಬೇಕು ಅಂದರೆ ಇಂಥ ಉತ್ಸವಗಳು ಹೆಚ್ಚು ಹೆಚ್ಚು ನಡಿಬೇಕು. ಇಂಥ ಉತ್ಸವ ನಡಿಬೇಕು ಅಂದರೆ ವಿದ್ಯಾರ್ಥಿಗಳು ಸಹಿತ ಅಷ್ಟೇ ಇದರಿಂದ ನಾಜೂಕಾಗಿ ಮಾಡ್ಕೊಂಬಂದಿದ್ದಾರೆ. ಹಾಗಾಗಿ ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳು ನಡೆದರೆ ಇನ್ನೂ ವಿದ್ಯಾರ್ಥಿಗಳು ಹೆಚ್ಚು ಹೆಚ್ಚು ಪ್ರೋತ್ಸಾಹಿಸ್ತಾರೆ ಅನ್ನೋದು ನನ್ನ ಅಭಿಪ್ರಾಯ.